ಒಳ್ಳೆ ಟೈಮಲ್ಲಿ ಅಡ್ಡ ಬಂದ್ಬಿಟ್ಟ.
ಹಾಂ, ನೋಡಿ, 2 ನಿಮಿಷ ಬರುತ್ತೆ ನೋಡಿ ಗ್ರೂಪಲ್ಲಿ.
ಅಧ್ಯಕ್ಷತೆ ವಹಿಸಿರುವ ಮಾನ್ಯ ಶಾಸಕರಲ್ಲಿ ಭಿನ್ನವಿಸಿಕೊಳ್ಳುತ್ತಾ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರ ಹತ್ರನೂ ಕೂಡ ವಿಚಾರ ಮಾಡುತ್ತಾ, ಮಾನ್ಯ ಸರ್ಕಾರದ ಆದೇಶ ಸಂಖ್ಯೆ 7952 295 2024 ದಿನಾಂಕ 7-6-2024ರಂದು ಒಂದು ಘನ ಸರ್ಕಾರ ಒಂದು ಕ್ಲಿಯರ್ ಕಟ್ ಆಗಿ ಒಂದು ಸುತ್ತೋಲೆ ಹೊರಡಿಸಿದೆ. ಆ ಸುತ್ತೋಲೆನಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಅಥವಾ ತಾಲೂಕು ಮಟ್ಟದ ಹಂತದಲ್ಲಿ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಒಂದು ಸಾರ್ವಜನಿಕ ಸಂಪರ್ಕ ಸಭೆಯನ್ನು ಆಯೋಜಿಸಬೇಕು. ಆ ಸಾರ್ವಜನಿಕ ಸಂಪರ್ಕ ಸಭೆಯಲ್ಲಿ ಸಾರ್ವಜನಿಕರಿಂದ ಸ್ವೀಕೃತವಾಗುವ ಮನವಿಗಳನ್ನು, ದೂರು ದುಮ್ಮಾನಗಳನ್ನು ಅಥವಾ ಪರಿಹಾರಾತ್ಮಕ ಸಲಹೆಗಳನ್ನು ಸ್ವೀಕರಿಸಿ ಅದನ್ನ ಈ IPGRS ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡಿ ಸಾರ್ವಜನಿಕರಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ಆಡಳಿತ ವ್ಯವಸ್ಥೆ ಯಂತ್ರ ಹತ್ತಿರಕ್ಕೆ ತಗೊಂಡೋಗಿ ಕೊಡಬೇಕು, ಅದರಲ್ಲಿ ಸೇವೆ ಒದಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ವ್ಯವಸ್ಥಿತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತ ನಮಗೆ ಸ್ಪಷ್ಟ ನಿರ್ದೇಶನ ಇತ್ತು. ಈ ಸ್ಪಷ್ಟ ನಿರ್ದೇಶನವನ್ನು ಆಧರಿಸಿ ನಾವು ಮಾನ್ಯ ಶಾಸಕರ ಸಮಕ್ಷಮ ನಾವು ವಿಚಾರ ಮಾಡಿದ್ವಿ. ಅದಕ್ಕೆ ಮಾನ್ಯ ಶಾಸಕರು ಯಾವುದೇ ಎರಡನೇ ಮಾತನಾಡದೆ ಹೆಬ್ಬಣಿ ಗ್ರಾಮ ಪಂಚಾಯತಿನ ಸೆಲೆಕ್ಟ್ ಮಾಡಿಕೊಂಡು ನಮಗೆ ದಿನಾಂಕ ನಿಗದಿ ಮಾಡಿಕೊಟ್ರು. ಆ ದಿನಾಂಕ ನಿಗದಿ ಮಾಡಿದ ಪ್ರಕಾರ ನಾವು ಸ್ಥಳೀಯ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮತ್ತು ಅದಕ್ಕೆ ಹೊಂದಿಕೊಂಡಂತಹ ಎಲ್ಲಾ ಗ್ರಾಮಗಳಲ್ಲಿ ನಮ್ಮ PDO ಇರ್ಬೋದು, ಬಿಲ್ ಕಲೆಕ್ಟರ್ಗಳಿರ್ಬೋದು, ನಮ್ಮ ವಿಲೇಜ್ ಪಂಚಾಯತಿ ಸೆಕ್ರೆಟರಿಗಳಿರ್ಬೋದು ಅಥವಾ RIDTಗಳಿರ್ಬೋದು, ಅವರೆಲ್ಲ ವ್ಯಾಪಕವಾಗಿ ಪ್ರಚಾರ ಮಾಡಿ ಇಂದಿನ ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ರು. ಆ ಮನವಿ ಮಾಡಿದ್ದರ ಮೇರೆಗೆ ಮಾನ್ಯ ಶಾಸಕರು ನಿಗದಿತ ಸಮಯಕ್ಕೆ ಹಾಜರಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಈ ಕಾರ್ಯಕ್ರಮದಲ್ಲಿ ಹಾಜರಿರುವ ಎಲ್ಲರೂ ಅಥವಾ ಈ ಸಾರ್ವಜನಿಕರು ಏನು ನಿಮ್ಮ ಸಮಸ್ಯೆಗಳಿದಾವೆ, ಕುಂದು ಕೊರತೆಗಳಿದಾವೆ, ಅವುಗಳನ್ನ ನೀವು ಮಾನ್ಯ ಶಾಸಕರ ಬಳಿ ತಗೊಂಡ್ಬಂದು ನೀವು ವಿಚಾರ ಮಾಡಿ, ನೀವು ಏನಾಗಿದೆ, ಈ ಹಿಂದೆ ಏನಾದರೂ ಅರ್ಜಿ ಕೊಟ್ಟಿದ್ದೀರಾ, ಅದ್ರ ಪೂರ್ವಾಪರ ಮಾಹಿತಿಯನ್ನ ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿಕೊಂಡು ನಂತರ ಅವರು ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳನ್ನ ಇಲ್ಲೇ ಇದ್ದಾರೆ. ಅರ್ಜಿಗೆ ಸಂಬಂಧಪಟ್ಟ ಯಾವ ವಿಷಯಕ್ಕೆ ಸಂಬಂಧಪಡುತ್ತೆ ಆ ವಿಷಯಕ್ಕೆ ಸಂಬಂಧಪಟ್ಟ ಇಲಾಖಾ ಮುಖ್ಯಸ್ಥರುಗಳು ಅಥವಾ ಇಲಾಖಾ ಕಚೇರಿ ಅಧಿಕಾರಿಗಳಲ್ಲಿ ಇರ್ತಾರೆ. ಅವ್ರನ್ನ ಕರೆಸಿ ಇಲ್ಲಿ ಪ್ರಾಥಮಿಕ ಹಂತದಲ್ಲಿ ವಿಚಾರ ಮಾಡಿ ಈ ಎಲ್ಲೇ ಹಂತದಲ್ಲೇ ಬಗೆಹರಿಯುತ್ತೆ, ಅದರ್ವೈಸ್ ಅದಕ್ಕೆ ಕಾಲಾವಕಾಶದ ಅವಶ್ಯಕತೆ ಇದೆಯೇ ಅಥವಾ ದಾಖಲೆಗಳ ಯಾವ್ದನ್ನ ಕ್ರೋಢೀಕರಣದ ಅವಶ್ಯಕತೆ ಎಂಬ ಬಗ್ಗೆ ಸ್ಪಷ್ಟವಾಗಿ ತಿಳಿಸ್ತಾರೆ. ತದನಂತರ ಕಾರ್ಯಕ್ರಮ ನಡ್ಕೊಂತ ಬರ್ತಾ ಇರ್ತಾರೆ.
ಇಷ್ಟು ಮಾತನಾಡಲು ಈ ವಿಚಾರದ ಪ್ರಸ್ತುತವನ್ನು ನಾನು ಪ್ರಸ್ತುತಪಡಿಸಿದ್ದೇನೆ. ಉಳಿದಂತೆ ಮಾನ್ಯ ಶಾಸಕರು ವಿವರವಾಗಿ ತಿಳಿಸ್ತಾರೆ. ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ಇದ್ದೇನೆ.
ಈ ಕಾರ್ಯಕ್ರಮವನ್ನ ಯಥೇಚ್ಛವಾಗಿ ಜಾಸ್ತಿ ಹಮ್ಮಿಕೊಳ್ಳೋದಿಲ್ಲ. ಇವತ್ತು ಹಮ್ಮಿಕೊಂಡಿದ್ವಿ. 2 ತಿಂಗಳಲ್ಲಿ ಇಡೀ ಮುಳಬಾಗಿಲು ತಾಲೂಕಲ್ಲಿ ಎಲ್ಲರೂ ಜನರನ್ನ ಮೀಟ್ ಮಾಡಬೇಕು, ಸಮಸ್ಯೆಗಳನ್ನ ಆಲಿಸಬೇಕು. ಯಾಕಂದ್ರೆ ನೀವು ಬಂದು ನನ್ನ ಕಾಯೋದು ಒಳ್ಳೇದಲ್ಲ. ನಾನು ಸೋಮವಾರ ಇರ್ತೀನಿ, ಮಂಗಳವಾರ ಇರ್ತೀನಿ, ಬುಧವಾರ ಇರ್ತೀನಿ. ಎಷ್ಟೋ ಜನ ಬಂದು ವಾಪಸ್ ಬರ್ತಾರೆ. ನೀವು ನನ್ನ ಹತ್ರ ಬರೋದು ಬೇಡ, ನಾನು ನಿಮ್ಮ ಹತ್ರ ಬರ್ತೀನಿ. ನಾನೇ ಸಮಸ್ಯೆ ಇಲ್ಲ ಅಧಿಕಾರಿ ಕರ್ಕೊಂಡು ನಿಮ್ಮ ಹತ್ರ ಬರ್ತೀನಿ. ಏನೇ ಸಮಸ್ಯೆ ಇದ್ರು ಕೂಡ ನಿಮ್ಮೂರಲ್ಲಿ ನಾನು ಸ್ವೀಕಾರ ಮಾಡ್ತೀನಿ, ಕೊಡಿ. ಅದನ್ನ 8 ದಿವಸಗಳಲ್ಲಿ, 15 ದಿವಸಗಳಲ್ಲಿ ನಿಮ್ಮ ಸಮಸ್ಯೆಗಳನ್ನ, ಈ ದಾರಿ ಸಮಸ್ಯೆ ಇತ್ತ, ಕೋತಿಕತೆ ಸಮಸ್ಯೆ ಇತ್ತ, ಏನಾದ್ರು ಪಾಣಿ ಬಂದಿಲ್ವಾ, ಯಾರಾದ್ರು ಮನೆ ಅಲಾಟ್ಮೆಂಟ್ ಆಗಿಲ್ವಾ, ಯಾವ್ದು ಅಮೌಂಟ್ ಬಂದಿಲ್ವಾ ಗೌರ್ಮೆಂಟ್ ಇಂದ, ಪ್ರತಿಯೊಂದನ್ನು ಇಲ್ಲೇ ಕ್ಲಿಯರ್ ಮಾಡ್ತಕ್ಕಂಥ ಕಾರ್ಯಕ್ರಮ ನಾವು ವಿನೂತನವಾಗಿ ಹಮ್ಮಿಕೊಂಡಿದ್ವಿ. ನೀವು ಇದಕ್ಕೆ ಸಾಥ್ ಕೊಟ್ಟು ಸಕ್ಸಸ್ ಮಾಡಿ ಇದನ್ನ ಸದುಪಯೋಗ ಪಡಿಸ್ಕೊಂಡ್ರೆ ನಾನು ಮುಂದಿನ ಒಂದು ಪಂಚಾಯತ್ ಕೂಡ ತುಂಬಾ ಅನುಕೂಲ ಆಗ್ತದೆ. ನೋಡಪ್ಪ, ಇಷ್ಟು ಅಧಿಕಾರಿಗಳು ಬಂದಿದ್ರು, ಇಷ್ಟು ಅಪ್ಲಿಕೇಶನ್ ಬಂದಿದ್ರು, ಇಷ್ಟು ಕ್ಲೋಸ್ ಆಗಿದೆ, ಇಷ್ಟು ನಾವು ಕ್ಲಿಯರ್ ಮಾಡ್ಕೊಂಡಿದ್ವಿ. ನಮ್ಗೆ ಕೆಲಸ ಮಾಡ್ಲಿಕ್ಕೆ ಏನಾಗುತ್ತೆ, ಈಸಿ ಆಗುತ್ತೆ. ನನ್ನ ಅಧಿಕಾರಿಗಳಿಗೆ ಏನಾಗುತ್ತೆ, ಟಾರ್ಗೆಟ್ ಕೊಡ್ಲಿಕ್ಕೆ ಈಸಿ ಆಗುತ್ತೆ. ನೋಡಪ್ಪ, ಈ ಕೆಲಸ ಮಾಡಿದ್ರೆ ನೆಕ್ಸ್ಟ್ ಬೇರೆ ಕೆಲಸ ಮಾಡೋಣ. ನೀವು ಅಲರ್ಟ್ ಆಗಿ ಪ್ರತಿ ಸೋಮವಾರ ಬಿಟ್ಟು ಬುಧವಾರ ಗುರುವಾರ ನಾವು ನಿಮ್ಮ ಜೊತೆ ಬರ್ಲಿಕ್ಕೆ ಒಂದ್ ದಿವಸ ಎಲ್ಲಾ ಪಂಚಾಯತಿ ಬರಕ್ಕೆ ರೆಡಿ ಇದೀವಿ. ಎಲ್ಲ 30 ಪಂಚಾಯತಿಗೆ ಹೋಗ್ಬಿಟ್ಟು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಕಾರ್ಯಕ್ರಮವನ್ನ ಜನಸಂಪರ್ಕ ಮುಖಾಂತರವಾಗಿ ಹಮ್ಮಿಕೊಂಡಿದ್ದೀನಿ. ದಯವಿಟ್ಟು ಎಲ್ಲ ಇದನ್ನ ನಾಯಕರು ಸ್ಪಂದಿಸಿದ್ದಾರೆ. ಇವತ್ತು ಒಬ್ಬೊಬ್ಬರಾಗಿ ಬಂದು ಸಮಸ್ಯೆಗಳನ್ನ, ಏನೇ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳಂದ್ರೆ ನಮ್ಮ ಮಗಳು ಕೊಡ್ತರಿಸ್ಬೇಕು ನೋಡ. ಸಮಸ್ಯೆಗಳಂತಂದ್ರೆ ನಮ್ಮ ಮಗಳು ಡೈಲಿ ಕೊಡ್ತರಿಸ್ಬೇಕು ಹೋದಲ್ಲ. ಗಂಗರಾಮಯ್ಯ ಬಂದವ್ರೆ, ಕರೆಂಟ್ ಬಂದಿಲ್ಲ, TC ಬಂದಿಲ್ಲ, ಇನ್ನೊಂದು ಬಂದಿಲ್ಲ, ನಮ್ಮ ರಮೇಶ್ವರ್ ಬಂದವ್ರೆ, KB officer ಬಂದವ್ರೆ, ಪಶುಸಂಗೋಪನೆ ಕಡೆಯಿಂದ ನಿಮ್ಗೇನೋ ಅನುಕೂಲ ಆಗ್ಲಿಲ್ಲ, ನಮ್ಮ ಅಗ್ರದವ್ರು ಬಂದಿದ್ದಾರೆ. ಇವತ್ತು ದಾರಿ ಸಮಸ್ಯೆ ಆಗಿದೆ, ಕೋಟೆ ಆಗಿಲ್ಲ, ಖಾತೆ ಆಗಿಲ್ಲ ಅನ್ನೋದಕ್ಕೆ ನಮ್ಗೆ ಏಡಿಲಲ್ಲಿ ಬಂದಿದ್ದಾರೆ. ಸೊ ಈ ತರ ಪ್ರತಿ ಡಿಪಾರ್ಟ್ಮೆಂಟ್ ಬಂದು ನಾವು ಕೂತ್ಕೊಂಡಿದ್ವಿ. ದಯವಿಟ್ಟು ನಿಮ್ಮ ಸಮಸ್ಯೆಗಳನ್ನ ಇಲ್ಲೇ ಸ್ಪಾಟ್ ಅಲ್ಲಿ ಬಗೆಹರಿದ್ರೆ ನನಗೂ ಖುಷಿ ಆಗುತ್ತೆ. ಏನಕ್ಕೆ ಕೇಳಿ ಬಂದು ಅಪ್ಪ ಈ ಸಮಸ್ಯೆ ತೀರ್ಮಾನ ಮಾಡಿದ್ವಿ ಅಂತ ನನಗೂ ಖುಷಿ ಆಗುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ಸನ್ಮಾನ್ಯ ತಹಸೀಲ್ದಾರ್ ಹಾಗೂ EO ಅವರಿಗೆ ಹಾಗೂ ADL ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ ಈ ಭಾಗದ ಎಲ್ಲ ಒಂದು RI department ಇರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು ಮತ್ತು EA ಇರ್ಬೋದು, ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ನನ್ನ ಜೊತೆ ಓಡ್ಲಿಕ್ಕೆ ರೆಡಿ ಇದ್ದಾರೆ. ನಾನು ಎಷ್ಟು ಫಾಸ್ಟ್ ಆಗಿ ಓಡ್ತಾ 100% ನನ್ನ ಜೊತೆ ಫಾಸ್ಟ್ ಆಗಿ ಓಡಕ್ಕೆ ರೆಡಿ ಇದ್ದಾರೆ. ಸೊ ಯಾವ ಅಧಿಕಾರಿಗಳು MLA ಜೊತೆಗೆ ಓಡ್ಲಿಕ್ಕೆ ಫಾಸ್ಟ್ ಆಗಿರ್ತಾರೋ ಆ ತಾಲೂಕು ಕೂಡ ಫಾಸ್ಟ್ ಆಗಿ ಓಡ್ತದೆ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಕೂತಿರ್ತೀನಿ ಸರ್. 3 ಗಂಟೆವರೆಗೂ ನಾವು ಕೂತಿರ್ತೀವಿ. ಯಾರೇ ಒಬ್ಬೊಬ್ಬರಾಗಿ ಬಂದ್ಬಿಟ್ಟು ಸಮಸ್ಯೆಗಳನ್ನ ಬಗೆಹರಿಸ್ಕೊಬೇಕು. ವಯಸ್ಸಾದವರಿಗೆ ಫಸ್ಟ್ ಆದ್ಯತೆ ಕೊಡೋಣ, ಆಗ್ಬೋದಾ? ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಪೊಲೀಸ್ ವಯಸ್ಸಾದವರಿಗೆ ಫಸ್ಟ್ ಆದ್ಯತೆ ಕೊಡೋಣ.
ಯಾರು ಅರ್ಜಿ ಕೊಡಲು ಉಳಿದಿದ್ರೆ ದಯವಿಟ್ಟು ವೇದಿಕೆ ಹತ್ರ ಬಂದು ಮಾನ್ಯ ಶಾಸಕರಿಗೆ ಅರ್ಜಿ ನೀಡಬೇಕಾಗಿ ಕೊಡ್ತಾ ಇದ್ದೀವಿ.
ಅಲ್ಲ, ಅದಕ್ಕೆ ಸಂಬಂಧನೇ ಇಲ್ಲ. ಅಲ್ಲ ಸರ್, ಅದು ನಾನು ಬರೀತೀನಿ, ಅದು ಇಲ್ಲ. ಒತ್ತುವರಿ ಜಾಗ ಅಂತ ಅದನ್ನು ಖಾಲಿ ಸರ್ಕಾರಿ ಜಮೀನನ್ನ ಆಗ ಟ್ರಯಲ್ ಇದು.